ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದೆ. ಸೊ ಪಾಪ ನೀವು ವೆಯ್ಟ್ ಮಾಡ್ತೀರಾ ಅಂತ ನಾನು ಆಗಲೇ ಬಂದಾಯಿತು. ಇವತ್ತು ಯಾವ ಹಣ್ಣು, ತರಕಾರಿ, ಸೊಪ್ಪು, ಕಾಳಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಂದರೆ ಇದ್ಯಾವುದೂ ಅಲ್ಲ, ಇವತ್ತು ಕಲ್ಸಕ್ಕರೆಯಿಂದ ಆಗುವಂಥ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊತಾ ಇದ್ದೀವಿ. ಎಸ್, ಕಲ್ಸಕ್ಕರೆ ಅಂದ ತಕ್ಷಣ ಎಲ್ಲರಿಗೂ ಬಾಯಲ್ಲಿ ನೀರುರ್ತಾ ಇದೆ. ಎಸ್, ನಿಜನಾ? ಹಂಡ್ರೆಡ್ ಪರ್ಸೆಂಟ್ ನಿಜ. ನಾನು ಯಾಕೆ ಸುಳ್ಳು ಹೇಳಿ, ಬಟ್ ನನಗೂ ಕೂಡ ತುಂಬಾ ಇಷ್ಟ, ತುಂಬ ತುಂಬ ಇಷ್ಟ ಕಲ್ಸಕ್ಕರೆ ಅಂದರೆ. ಸೊ ಇದನ್ನು ಸಿಹಿ ಅಂದರೆ ಕಲ್ಸಕ್ಕರೆಯನ್ನು ಸಕ್ಕರೆಯಿಂದ ಮಾಡಿದರೂ ಕೂಡ ಕಡಿಮೆ ಪ್ರಮಾಣದ ಸಕ್ಕರೆ ಅಂಶ ಇರುತ್ತೆ ಮತ್ತು ಕ್ಯಾಲೋರೀಸ್ ಕೂಡ ಕಮ್ಮಿ ಇರುತ್ತೆ. ಹೆಚ್ಚಾಗಿ ನಾವು ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮಟನ್, ಚಿಕನ್, ನಾನ್ ವೆಜ್ ಅಂದರೆ ನಾನ್ ವೆಜ್ಗೆ ಸಂಬಂಧಪಟ್ಟಂತಹ ಯಾವುದೇ ಆಗಿರಬಹುದು, ಅದರಲ್ಲಿ ಸಿಗುವಂತಹ ಬಿ ಸಿಕ್ಸ್ಟೀನ್ ಪ್ರೋಟೀನ್ಸ್ ನಮಗೆ ಇದರಲ್ಲಿ ಸಿಗುತ್ತೆ ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ. ಸೊ ವೆಜಿಟೇರಿಯನ್ನು ನಾವು ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಬಿ ಸಿಕ್ಸ್ಟೀನ್ ಸಿಗುತ್ತೆ. ನಾನ್ ವೆಜಿಟೇರಿಯನ್ ಮೀನಿನಲ್ಲಿ ಹೆಚ್ಚಾಗಿ, ಫಿಶ್ ಫಿಶ್ನಲ್ಲಿ ಹೆಚ್ಚಾಗಿ ಬಿ ಸಿಕ್ಸ್ಟೀನ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಪ್ರತಿನಿತ್ಯ ನಾವು ಈ ಕಲ್ಲ ಸಾರಿ ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಊಟ ಆದ ನಂತರ ಅಂದರೆ ಮಧ್ಯಾಹ್ನದ ಊಟ ಆಗಿರಬಹುದು ಅಥವಾ ರಾತ್ರಿ ಊಟ ಆಗಿರಬಹುದು, ಒಂದು ಸ್ವಲ್ಪ ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಪ್ರತಿನಿತ್ಯ ನೀವು ಸಕ್ಕರೆ ಬದಲಾಗಿ ಈ ಕಲ್ಸಕ್ಕರೆಯನ್ನು ಬಳಸೋದ್ರಿಂದ ಆರೋಗ್ಯ ಬೆಸ್ಟ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಆಸ್ಪತ್ರೆಗೆ ಪದೇ ಪದೇ ಹೋಗೋ ಹಾಗಿರೋದಿಲ್ಲ, ಮಾತ್ರೆಗಳಿರೋದಿಲ್ಲ, ಇಂಜೆಕ್ಷನ್ಸ್ ಇರೋದಿಲ್ಲ, ಇದನ್ನೆಲ್ಲ ಕ್ವಿಟ್ ಮಾಡಬಹುದು. ಸೊ ಸಕ್ಕರೆ ಬದಲಾಗಿ ತುಂಬ ಇಷ್ಟಪಡುವಂತಹ ಕಲ್ಸಕ್ಕರೆಯನ್ನು ಬಳಸೋದ್ರಿಂದ ನಮ್ಮ ದೇಹದ ಆರೋಗ್ಯವನ್ನು ನೋಡ್ಕೋಬಹುದು ಮತ್ತು ಬಿಲ್ ಕೂಡ ಕಮ್ಮಿ ಇರುತ್ತೆ. ಓಕೆನಾ? ಇನ್ನು ನಾವು ಆಗಲೇ ಹೇಳಿದಾಗೆ ಊಟ ಆದ ನಂತರ ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಒಂದು ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಇದನ್ನು ಬಿಟ್ಟರೆ ನಾವು ತಿಂದಿರುವಂತಹ ಫುಡ್ಡಲ್ಲಿ ಅಥವಾ ಚಾಕ್ಲೇಟ್ಸ್, ಊಟ ಏನೇ ಆಗಿರ್ಬೋದು, ಅಗಾಧವಾದಂತಹ ಬ್ಯಾಕ್ಟೀರಿಯಾಗಳಿರುತ್ತೆ. ಆ ತುಂಬ ಬ್ಯಾಕ್ಟೀರಿಯಾಗಳನ್ನು ಹೊರ ಹಾಕೋದಕ್ಕೆ ಮತ್ತು ಆ ಬ್ಯಾಕ್ಟೀರಿಯಾನ ಕೊಲ್ಲೋದಕ್ಕೆ ಕಲ್ಸಕ್ಕರೆ ಒಂದು ಎಂದು ಯುದ್ಧದಲ್ಲಿ ನಿಲ್ಲುವಂತಹ ಯೋಧನ್ ಥರ ಇರುತ್ತೆ. ಸೊ ಹೆಚ್ಚಾಗಿ ನಾವು ಊಟ ಆದ ನಂತರ ಕಲ್ಸಕ್ಕರೆಯನ್ನು ತಿನ್ನೋದು. ಇನ್ನು ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಏನು ಉಪಯೋಗ ಇದೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಏನು ಲಾಭ ಇದೆ ಇದನ್ನು ತಿನ್ನೋದ್ರಿಂದ ಅಂತ ಹೇಳೋದಾದರೆ, ಕೆಮ್ಮನ್ನು ಅವಾಯ್ಡ್ ಮಾಡುತ್ತೆ. ಸೊ ನೀವು ಕೆಮ್ಮು ಬಂದಾಗ ಚಾಕ್ಲೇಟನ್ನು ಚೀಪೋದ್ರ ಬದಲು ಈ ಕಲ್ಸಕ್ಕರೆನ ಬಾಯಲ್ಲಿಟ್ಟು ಸುಮ್ಮನೆ ಹಾಗೆ ಅದರ ರಸನ ಕುಡಿತಾ ಬನ್ನಿ, ಬೇಗ ಕೆಮ್ಮು ಅವಾಯ್ಡ್ ಆಗುತ್ತೆ ಮತ್ತು ಡೈವರ್ಟ್ ಆಗುತ್ತೆ. ಮೈಂಡ್ ಡೈವರ್ಟ್ ಆದರೆ ನಿಜಕ್ಕೂ ಕೆಮ್ಮು ಕೂಡ ಅವಾಯ್ಡ್ ಆಗುತ್ತೆ. ಇದನ್ನು ಬಿಟ್ಟರೆ ನಾವು ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ನಮಗೆ ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಗುಣಮಟ್ಟವನ್ನು ಹೆಚ್ಚೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಪ್ರತಿನಿತ್ಯ ನಾವು ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಅದರಲ್ಲಿರುವಂತಹ ಪೋಷಕಾಂಶಗಳು ಯಾವುದ್ಯಾವ್ದು ಇದೆಯೋ ಅದನ್ನೆಲ್ಲ ಗ್ರ್ಯಾಬ್ ಮಾಡಬಹುದು. ಅದಷ್ಟೇ ಅಲ್ಲದೆ ಹೆಲ್ತ್ ಚೆನ್ನಾಗಿರುತ್ತೆ ಮತ್ತು ಹಿಮೋಗ್ಲೋಬಿನ್ ರಕ್ತ ಕಣಗಳನ್ನು ಎಂಕರೇಜ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಪ್ರತಿನಿತ್ಯ ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಊಟ ಆದ ನಂತರ ತಿನ್ನಬೇಕು. ಸೊ ಬಿಫೋರ್ ಫುಡ್ ತಿನ್ನೋಬೇಡ ತಿನ್ನಬೇಡಿ, ಊಟ ಆದ ನಂತರ ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ದೇಹದಲ್ಲಿ ಜೀರ್ಣಕ್ರಿಯೆ ಚಟುವಟಿಕೆ ತುಂಬಾ ಅದ್ಭುತವಾಗಿ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಕೆಲವೊಬ್ಬರಿಗೆ ಎಕ್ಸಸ್ ಆಫ್ ಹೀಟಿಂದ ಮೂಗಿನಲ್ಲಿ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದನ್ನು ಭಯ ಪಡದೆ ನೀವು ಒಂದು ಗ್ಲಾಸ್ಗೆ ನೀರು ತಗೊಂಡು ಅದಕ್ಕೆ ಕಲ್ಸಕ್ಕರೆಯನ್ನೇ ಹಾಕಿ ಚೆನ್ನಾಗಿ ಕಲಸಿ ಪೂರ್ತಿ ಕಲ್ಸಕ್ಕರೆ ಕರಗಬೇಕು. ಕರಗಾದ ನಂತರ ಆ ನೀರನ್ನು ಕುಡಿಯೋದ್ರಿಂದ ಕೆಲವೇ ನಿಮಿಷದಲ್ಲಿ ಮೂಗಿನಲ್ಲಿ ಬರುವಂತಹ ರಕ್ತವನ್ನು ಅವಾಯ್ಡ್ ಮಾಡುತ್ತೆ. ಇದಲ್ಲದೆ ಪ್ರತಿನಿತ್ಯ ನಾವು ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ಏನು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದರೆ, ಸ್ಮರಣೀಯ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಇದ್ರ ಜೊತೆಗೆ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡೋದಕ್ಕೆ, I Q power, grasping power, ಮೆದುಳಿನ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಅಥವಾ ಮೆದುಳಿಗೆ ಹೋಗುವಂತಹ ನರಗಳನ್ನು ಆಕ್ಟಿವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಮಕ್ಕಳಿಗೆ ಹೆಚ್ಚಾಗಿ ಈ ಕಲ್ಸಕ್ಕರೆಯನ್ನು ಕೊಡಿ. ಅವ್ರ ಮೆಮೊರಿ ಪವರ್ ಅಂದರೆ ಅವ್ರು ಓದ್ತಾ ಇರುವಂತಹ ಎಲ್ಲ ವಿಷಯಗಳನ್ನು ತಲೆಗೆ ಏರ್ಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದನ್ನು ಪ್ರತಿನಿತ್ಯ ಅವ್ರಿಗೆ ಬೆಳಗ್ಗೆ ಹೊತ್ತು ಕೊಡೋದು ಉತ್ತಮ ಅಂತ ಹೇಳಬಹುದು. ನೀವೇನಾದರೂ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ತುಂಬ ನಿದ್ದೆ ಕಮ್ಮಿ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ, ತುಂಬ ಸ್ಟ್ರೈನ್ ಅಥವಾ ತುಂಬ ಸ್ಟ್ರೈನ್ ಆಗಿದ್ರು ಕೂಡ ನನಗೆ ನಿದ್ದೆ ಬರ್ತಾ ಇಲ್ಲ ಅಂತ ಕೆಲವೊಬ್ಬರು ರೀಸನ್ಸ್ ಹೇಳ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ನಿದ್ರೆ ಬರ್ಸೋದಕ್ಕೆ ಪ್ರತಿನಿತ್ಯ ಮಲಗಬೇಕಾದ್ರೆ ಒಂದು ಗ್ಲಾಸ್ ಹಾಲು ತಗೊಳ್ಳಿ, ಅದಕ್ಕೆ ಕಲ್ಸಕ್ಕರೆನೇ ಹಾಕಿ, ಎಷ್ಟು ಬೇಕು ನಿಮಗೆ, ಎಷ್ಟು ಸಿಹಿ ಕುಡಿತೀರೋ ಅಷ್ಟು ಸಿಹಿಯಷ್ಟು ಕಲ್ಸಕ್ಕರೆಯನ್ನು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ನಿದ್ರಾಹೀನತೆ ಸಮಸ್ಯೆ ಹೊರಟೋಗುತ್ತೆ. ಇನ್ನು ಬಾಣಂತಿಯರು ಹೆಚ್ಚಾಗಿ ಈ ಕಲ್ಸಕ್ಕರೆಯನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಎದೆ ಹಾಲನ್ನು ಎಂಕರೇಜ್ ಮಾಡುತ್ತೆ ಮತ್ತು ಒತ್ತಡ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಸೊ ಯಾವುದೇ ರೀತಿಯ ಭಯ ಪಡುವಂತಿಲ್ಲ, ಎಲ್ಲ ರೀತಿಯ ಅಡ್ವಾಂಟೇಜಸನ್ನೇ ನೀವು ಕಲ್ಸಕ್ಕರೆಯಿಂದ ಪಡಿ. ಆಗಲೇ ಹೇಳಿದಾಗೆ ಇದರಲ್ಲಿ pro proteins, vitamins, magnesium, potassium ಮತ್ತು ಕಬ್ಬಿಣಾಂಶ, ಖನಿಜಾಂಶ ಎಲ್ಲ ರೀತಿಯ ಪ್ರೋಟೀನ್ಸನ್ನು ನಾವು ಪ್ರೊವೈಡ್ ಮಾಡ್ಕೋಬೋದು, ಪೌಷ್ಟಿಕಾಂಶಗಳನ್ನು ಒದಗಿಸ್ಕೋಬೋದು ಅಂತ ಹೇಳಿದೆ ಅಲ್ವಾ. ಸೊ ಇದನ್ನು ಹೊರತುಪಡಿಸಿ ಕಣ್ಣಿನ ಆರೋಗ್ಯ ಮುಖ್ಯವಾಗಿ ಬೇಕಾಗಿರೋದು, ಕಣ್ಣಿನ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಟಮಿನ್ ಬಿ ಅನ್ನು ಪ್ರೊವೈಡ್ ಮಾಡುತ್ತೆ. ಸೊ ಪ್ರತಿನಿತ್ಯ ನೀವು ಹಾಲಿಗೆ ಅಥವಾ ನೀರಿಗೆ ಒಂದು ಲೋಟದಷ್ಟು ನೀರು ತಗೊಳ್ಳಿ, ಅದಕ್ಕೆ ಕಲ್ಸಕ್ಕರೆನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಕುಡಿಬೇಕು, ಒಂದು ಚೂರು ಬಿಡಬಾರ್ದು. ಅದನ್ನು ಕುಡಿಯೋದ್ರಿಂದ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ಹೆಚ್ಚು ವರ್ಷಗಳ ಕಾಲ ನಿಮ್ಮ ದೃಷ್ಟಿಯನ್ನು ಚೆನ್ನಾಗಿ ಇಟ್ಕೊಳ್ಳುತ್ತೆ ಮತ್ತು ಕಣ್ಣಿಗೆ ಪೊರೆ ಬರೋದಾಗಿರ್ಬೋದು, ಕಣ್ಣಿನಲ್ಲಿ ನೀರು ಬರೋದಾಗಿರ್ಬೋದು, ಗುಳ್ಳೆ ಆಗೋದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ನಾನು ಆಗಲೇ ಹೇಳ್ದಾಗೆ ಊಟ ಆದ ನಂತರ ತಗೋಬೇಕು. ಸೊ ನೀವು ಯಾವುದೇ ಜೀರ್ಣಕ್ರಿಯೆ ಸಮಸ್ಯೆ ಇರಬಹುದು ಅಥವಾ ಕಣ್ಣಿನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಅಂತಂದರೆ, ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದರೆ ಅದಕ್ಕೆ ಕಲ್ಸಕ್ಕರೆಯನ್ನು ತಿನ್ನಬೇಕು ಅಂತ ಹೇಳಿದೆ. ಸೊ ಆಫ್ಟರ್ ಫುಡ್ ನೀವು ಕಲ್ಸಕ್ಕರೆಯನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಯೋದು ಉತ್ತಮ ಅಂತ ಹೇಳಬಹುದು. ಇದಲ್ಲದೆ ನಾನು ಆಗಲೇ ಹೇಳಿದಾಗೆ ಪ್ರತಿನಿತ್ಯ ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಮೆದುಳಿನ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡುತ್ತೆ, ಸ್ಮರಣೀಯ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ, ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ. ಮತ್ತು ಪ್ರತಿನಿತ್ಯ ತಿಂತಾ ಬಂದರೆ ಈ ಕಲ್ಸಕ್ಕರೆಯನ್ನು ಇಷ್ಟ ಅಂತ ಗೊತ್ತು ತಾನೆ, ಇಷ್ಟ ಇದ್ದ ಮೇಲೆ ತಿಂದ್ಬಿಡ್ಬೇಕು, ಓಕೆನಾ? ಸೊ ಪ್ರತಿನಿತ್ಯ ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ಜಠರದ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಮಾಡುತ್ತೆ. ಜ ಜಠರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೋಗ ಆಗಿದ್ರು ಅಥವಾ ಕಾಯಿಲೆ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಅಥವಾ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್. ಜಠರದಲ್ಲಿ ಗುಳ್ಳೆಗಳು ಏಳುತ್ತೆ. ಸೊ ಆ ಅಲರ್ಜಿ ಅಥವಾ ಗುಳ್ಳೆಯನ್ನು ನಿವಾರಣೆ ಮಾಡೋದಕ್ಕೆ ಕಲ್ಸಕ್ಕರೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ದೇಹದಲ್ಲಿ ಸುಸ್ತು, ಆಯಾಸ ಈ ಥರ ಏನಾದರೂ ಕಾಣಿಸ್ಕೊಂಡಿದ್ರೆ ಗ್ಲೂಕೋಸ್ನ ಬದಲಾಗಿ ಕಲ್ಸಕ್ಕರೆಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇನ್ಸ್ಟೆಂಟಾಗಿ ಎನರ್ಜಿಯನ್ನು ಗ್ರ್ಯಾಬ್ ಮಾಡ್ತೀರಾ ಮತ್ತು ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ನೀವು ಬೇಕಿದ್ದರೆ ಹೆಚ್ಚಾಗಿ ಕಲ್ಸಕ್ಕರೆಯನ್ನು ತಿನ್ಬಹುದು ಯಾವಾಗ ಸುಸ್ತಾದಾಗ. ಸೊ ಸುಸ್ತಾದಾಗ ನೀವು ತಿನ್ನೋದ್ರಿಂದ ಎನರ್ಜಿಯನ್ನು ಕೊಡುತ್ತೆ ಮತ್ತು ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೀರಿಗೆ ಮಿಕ್ಸ್ ಮಾಡಿ ಕುಡಿಬೇಕು. ನೀರಿನಾಂಶ ಇದರಲ್ಲಿ ಕಡಿಮೆ ಇರೋದ್ರಿಂದ ದೇಹದ ಒಳಗಡೆ ಕಮ್ಮಿ ಇದ್ದಾಗ ನೀರಿನಾಂಶವನ್ನು ಪ್ರೊವೈಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ನೀವೇನಾದರೂ ಇನ್ನೂ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಹೇಗೆ ಉಪಯೋಗಿಸ್ಕೋಬೇಕು ಕಲ್ ಸಕ್ಕರೆನ ಅಂತ ಹೇಳೋದಾದರೆ, ಒಂದೆರಡು ಸ್ಪೂನಷ್ಟು ಕೆನೆ ತಗೊಳ್ಳಿ. ಕೆನೆ ತಗೊಂಡು ಅದಕ್ಕೆ ಒಂಚೂರು ಕಲ್ ಸಕ್ಕರೆ ಪುಡಿ ಮತ್ತು ಕರಿಮೆಣಸಿನ ಪುಡಿ ಹಾಕ್ಕೊಳ್ಳಿ. ಆದಷ್ಟು ತಗೊಂಡು ನುಂಗಿ. ನೈಟ್ ಮಲಗಬೇಕಾದ್ರೆ ಇದನ್ನು ಮೂರನ್ನು ಮಿಕ್ಸ್ ಮಾಡಿ, ಕಲ್ ಸಕ್ಕರೆ ಪುಡಿ, ಮೆಣಸಿನ ಪುಡಿ ಮತ್ತು ಕೆನೆ ಮೂರನ್ನು ಮಿಕ್ಸ್ ಮಾಡಿ ನುಂಗಬೇಕು. ಅದು ನುಂಗ್ತಾ ಬಂದರೆ ಪ್ರತಿನಿತ್ಯ ನೈಟ್ ಮಲಗಬೇಕಾದ್ರೆ ಉಸಿರಾಟದ ಸಮಸ್ಯೆ, ವೀಸಿಂಗ್ ಆಗಿರಬಹುದು, ಶ್ವಾಸಕೋಶಗಳ ಸಮಸ್ಯೆ ಆಗಿರಬಹುದು, ಮತ್ತು ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಆಗಿರಬಹುದು ನಿವಾರಣೆ ಮಾಡುತ್ತೆ. ಸೊ ನಿಜಕ್ಕೂ ನಿವಾರಣೆ ಮಾಡುತ್ತೆ, ಟ್ರೈ ಮಾಡಿ, ಓಕೆನಾ? ಇದು ಬಿಟ್ಟರೆ ಆಗಲೇ ಹೇಳಿದಾಗೆ ಕೆಮ್ಮನ್ನು ನಿವಾರಣೆ ಮಾಡುತ್ತೆ. ಕಲ್ಸಕ್ಕರೆಯನ್ನು ಬಾಯಲ್ಲಿಟ್ಟು ಚೀಪ್ತಾ ಬಂದರೆ ಆ ರಸನ ಕುಡಿಬೇಕು. ಆವಾಗ ಕೆಮ್ಮು ನಿವಾರಣೆ ಆಗುತ್ತೆ, ಮೈಂಡ್ ಕೂಡ ಡೈವರ್ಟ್ ಆಗುತ್ತೆ. ಇದನ್ನು ಆಗಿನ ಕಾಲದಲ್ಲೂ ಕೂಡ ಔಷಧಿ ಗುಣ ಹೊಂದಿದೆ ಅಂತಂತ ಕಲ್ಸಕ್ಕರೆನ ಹೆಚ್ಚಾಗಿ ಕೊಡ್ತಾಯಿದ್ರು. ಅದರಲ್ಲೂ ಬಾಣಂತಿಯರಿಗೆ ಹೆಚ್ಚಾಗಿ ಕೊಡ್ತಾಯಿದ್ರು. ಮೆಚೂರ್ ಆದಂಥ ಟೈಮಲ್ಲಿ ಹೆಣ್ಮ ಹೆಣ್ಮಕ್ಳಿಗೆ ಕಲ್ಸಕ್ಕರೆ ಮತ್ತು ಕೊಬ್ಬರಿಯನ್ನು ಎರಡನ್ನೂ ಕೊಡೋದ್ರಿಂದ ದೇಹ ಕಟ್ಟುತ್ತೆ ಮತ್ತು ಒಳ್ಳೆ ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೆ ಮೈಕಟ್ಟನ್ನು ಪಡಿಬಹುದು ಅಂತ ಹೇಳ್ತಾರೆ. ಅಲ್ಲದೆ ಗಂಟ್ಲಿನ ಸಮಸ್ಯೆ ಆಗಿರಬಹುದು, ಅಂದರೆ ಗಂಟ್ಲು ನೋವಾದಾಗಿರಬಹುದು, ಸೋಂಕಿನಿಂದ ಕೆಲವೊಂದು ಟೈಮು ಗಂಟ್ಲು ನೋವು ಬರುತ್ತೆ, ಕೆಮ್ಮು, ನೆಗಡಿ, ಜ್ವರ, ಅದರಲ್ಲೂ ಹೆಚ್ಚಾದ ಕೆಮ್ಮಿಂದ ಗಂಟ್ಲು ನೋವು ಬರುವಂತಹ ಚಾನ್ಸಸ್ ಇರುತ್ತೋ ಆವಾಗ ಹೆಚ್ಚಾಗಿ ಕಲ್ಸಕ್ಕರೆಯನ್ನು ತಿಂತಾ ಬಂದರೆ ಗಂಟ್ಲು ನೋವು ಅವಾಯ್ಡ್ ಆಗುತ್ತೆ ಮತ್ತು ಒಳ್ಳೆ ಧ್ವನಿಯನ್ನು ಪಡಿಬಹುದು. ಮಲಗಬೇಕಾದ್ರೆ ಆಗಲೇ ಹೇಳ್ದಾಗೆ ಜೇನುತುಪ್ಪ, ಕಲ್ಸಕ್ಕರೆ ಮತ್ತು ಕರಿಮೆಣಸು, ಅದು ಆಗಲೇ ಕೆನೆ ಮತ್ತು ಈಗ ಜೇನುತುಪ್ಪ, ಜೇನುತುಪ್ಪ, ಕರಿಮೆಣಸು ಮತ್ತು ಕಲ್ಸಕ್ಕರೆ ಕಲ್ಸಕ್ಕರೆ ಮೂರನ್ನು ಮಿಕ್ಸ್ ಮಾಡಿ ಪ್ರತಿನಿತ್ಯ ಮಲಗಬೇಕಾದ್ರೆ ತಿನ್ನೋದ್ರಿಂದ ಗಂಟ್ಲು ನೋವು ನಿವಾರಣೆ ಆಗುತ್ತೆ. ಇದಲ್ಲದೆ ದೇಹದಲ್ಲಿ ರಕ್ತ ಪ್ರಮಾಣ ಕಮ್ಮಿ ಆಗಿದ್ದರೆ ಕಲ್ಸಕ್ಕರೆಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಹಿಮೋಗ್ಲೋಬಿನ್ ಆಗಿರ್ಬೋದು, red blood cells, white blood cells ಎಲ್ಲನೂ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಇದು ತುಂಬಾ ಸಹಾಯಕ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿರೋದ್ರಿಂದ ಕಲ್ಸಕ್ಕರೆಯನ್ನು ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಪ್ರಮಾಣ ಇನ್ಕ್ರೀಸ್ ಆಗುತ್ತೆ. ಇನ್ನು ಊಟ ಆದಮೇಲೆ ನಾವು ಕಲ್ಸಕ್ಕರೆಯನ್ನು ನೀರು ಜೊತೆ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಗ್ತಾ ಇದೆ ಅಂದರೆ ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಲೂಸ್ ಮೋಷನ್ ಆಗಿರಬಹುದು, ಹೊಟ್ಟೆ ಕಟ್ಟೋದಾಗಿರ್ಬೋದು, ಹೊಟ್ಟೆ ಉಬ್ಬರ ಆಗಿರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಎದೆ ಉರಿತ ಆಗಿರಬಹುದು, ವಾಕರಿಕೆ ಸಮಸ್ಯೆ ಆಗಿರ್ಬೋದು, ಇದನ್ನೆಲ್ಲಾನು ನಿವಾರಣೆ ಮಾಡುತ್ತೆ. ನೀವು ಜರ್ನಿ ಟೈಮಲ್ಲಿ ನಿಮಗೆ ವಾಮಿಟಿಂಗ್ ಬರಂಗಾಗುತ್ತೆ, ಹಿಂಸೆ ಅನಿಸುತ್ತೆ ಅಂತಂದರೆ ನೀವು ಕಲ್ಸಕ್ಕರೆ ತಗೊಂಡು ಬಾಯಿಗೆ ಇಟ್ಕೊಂಡು ಚೀಪ್ತಾ ಇದ್ದರೆ, ರಸನ ಕುಡಿತಾ ಇದ್ದರೆ ಯಾವುದೇ ರೀತಿಯ ವಾಮಿಟಿಂಗ್ ಸೆಷನ್ ಕೂಡ ಬರೋದಿಲ್ಲ ಮತ್ತು ಹ್ಯಾಪಿ ಜರ್ನಿಯಾಗಿ ಹೋಗಿದ್ದು ಬರ್ಬೋದು, ಒಳ್ಳೆ ಜರ್ನಿ ಕೂಡ ಆಗುತ್ತೆ. ಯಾವುದೇ ರೀತಿಯ ಹಿಂಸೆ ಆಗೋದಾಗಿರಬಹುದು, ವಾಮಿಟಿಂಗ್ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಇದನ್ನು ಬಿಟ್ಟರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೀನಿ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಕಲ್ಸಕ್ಕರೆನ ಪ್ರತಿನಿತ್ಯ ತಿನ್ನೋದು ಉತ್ತಮ ಅಂತ ಹೇಳ್ತೀನಿ. ಸೊ ನನ್ನ ವ್ಯೂ ಪಾಯಿಂಟಿಂದ. ಸೊ ನೀವು ಕೂಡ ತಿನ್ನೋದಕ್ಕೆ ಟ್ರೈ ಮಾಡಿ. ಒಳ್ಳೆಯದು ಅಂತಂದರೆ ಯಾವುದನ್ನಾದರೂ ರಿಸೀವ್ ಮಾಡ್ಕೊಳ್ಳೋದು ಒಳ್ಳೆಯದೇ. ಸೊ ಆದ್ದರಿಂದ ಪ್ರತಿನಿತ್ಯ ನೀವು ಕೂಡ ಕಡಲೆಕಾಯಿ ಸಾರಿ ಕಲ್ಸಕ್ಕರೆನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇಷ್ಟ ಇರುತ್ತಲ್ವ ಸಾಮಾನ್ಯವಾಗಿ ಎಲ್ಲರಿಗೂ, ನನಗಂತೂ ಇಷ್ಟ, ನಿಮಗೂ ಇಷ್ಟ ಆಗುತ್ತೆ. ಯಾಕೆಂದರೆ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಕಲ್ಸಕ್ಕರೆನ ಬಿಟ್ಟರೆ ಅದಕ್ಕೂ ಬೇಜಾರಾಗುತ್ತೆ, ನಿಮ್ಮ ದೇಹದ ಆರೋಗ್ಯಕ್ಕೂ ಕೂಡ ಬೇಜಾರಾಗುತ್ತೆ. ಆದ್ದರಿಂದ ನಾಳೆಯಿಂದನೇ ಬೇಡ ಬೇಡ ಇವತ್ತಿನಿಂದನೇ ಕಲ್ಸಕ್ಕರೆಯನ್ನು ತಿನ್ನೋದಕ್ಕೆ ಪ್ರಯತ್ನ ಪಡಿ. ಸಕ್ಕರೆ ಬದಲಾಗಿ ಕಲ್ಸಕ್ಕರೆಯನ್ನು ಹೆಚ್ಚಾಗಿ ಬಳಸೋದು ದೇಹದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕಲ್ಸಕ್ಕರೆಯಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.